ಬಗೆದಷ್ಟು ಬಯಲಾಗ್ತಾ ಇದೆ ವಾಲ್ಮೀಕಿ ನಿಗಮದ ಹಗರಣ. ನೂರ ಎಂಬತ್ತೇಳು ಕೋಟಿ ಹಣ ವರ್ಗಾವಣೆಗೆ ನಾಗೇಂದ್ರ ಇಂದಲೇ ಒತ್ತಡ. ಶಾಂಗ್ರಿಲಾ ಹೋಟೆಲ್ನಲ್ಲಿ ನಡೆದಿತ್ತು ಡೀಲ್ ಮೀಟಿಂಗ್. ವಾಲ್ಮೀಕಿ ಹಗರಣದಲ್ಲಿ ಇದುವರೆಗೆ ಹನ್ನೆರಡು ಮಂದಿ ಅರೆಸ್ಟ್. ಹೈದರಾಬಾದ್ನಲ್ಲಿ ಐವರನ್ನ ಬಂಧಿಸಿದ್ದ ಎಸ್ಐಟಿ ತಂಡ. ಅಧಿಕಾರಿಗಳಿಂದ ಒಟ್ಟು ಇಪ್ಪತ್ತೆಂಟು ಕೋಟಿ ರೂಪಾಯಿ ನಗದು, ಚಿನ್ನಾಭರಣ ಜಪ್ತಿ. ದದ್ದಲ್ ಮಾಜಿ ಪಿಎ ಪಂಪಣ್ಣ ಫ್ಲಾಟ್ ಮೇಲೂ ಇಡಿ ದಾಳಿ. ರಾಯಲ್ ಪೋರ್ಟ್ ಅಪಾರ್ಟ್ಮೆಂಟ್ನಲ್ಲಿ ತಲಾಶ್. ಹಣ ಪಡೆದ ಆರೋಪ ಆಧರಿಸಿ ನಡೆಯುತ್ತಿರುವ ವಿಚಾರಣೆ. ಕರ್ನಾಟಕದಲ್ಲಿ ವರ್ಗಾವಣೆ ಅನ್ನೋದು ಇಂಡಸ್ಟ್ರಿ ಆಗಿದೆ, ಅದು ಈಗಲ್ಲ ಹಿಂದಿನಿಂದ ಬಂದಿದೆ. ವರ್ಗಾವಣೆ ನಿಯಮ ಸರಿಯಲ್ಲ ಎಂದ ಬಸವರಾಜ್ ರಾಯರೆಡ್ಡಿ. ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ಕೇಜ್ರಿ ಕಿಂಗ್ ಪಿನ್ ಇಡಿ ಹೊಸ ಚಾರ್ಜ್ ಶೀಟ್ನಲ್ಲಿ ದೆಹಲಿ ಸಿಎಂಗೆ ಶಾಕ್. ಗೋವಾ ಚುನಾವಣೆ ವೇಳೆ ಆಪ್ಗೆ ಇಪ್ಪತ್ತೈದು ಕೋಟಿ.